ಹಾ, one two three.
Video video.
ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನಕಾಯಿ ತಿನ್ನಂಗಾಗೈತೆ, ಮಿಡಿಯ ಮಾವಿನಕಾಯಿ ತಿನ್ನಂಗಾಗೈತೆ. ಹರಕಲು ಮುರಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲು ಮುರಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುತುಕೊಂಡು ತಿನ್ನಂಗಾಗೈತೆ, ಹೊಂಗೆಯ ನೆರಳಲ್ಲಿ ಕುತುಕೊಂಡು ತಿನ್ನಂಗಾಗೈತೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಯ, ಮಾಳಿಗೆ ಮ್ಯಾಲೆ ಕುತುಕೊಂಡು ತಿನ್ನಂಗಾಗೈತೆ, ಮಾಳಿಗೆ ಮ್ಯಾಲೆ ಕುತುಕೊಂಡು ತಿನ್ನಂಗಾಗೈತೆ. ಎಳ್ಳು ಹಚ್ಚಿದ ರೊಟ್ಟಿ ಎಡೆಯ ಚವಳಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಡೆಯ ಚವಳಿಕಾಯಿ ಪಲ್ಯ, ಹೊಂಗೆಯ ನೆರಳಲ್ಲಿ ಕುತುಕೊಂಡು ತಿನ್ನಂಗಾಗೈತೆ, ಹೊಂಗೆಯ ನೆರಳಲ್ಲಿ ಕುತುಕೊಂಡು ತಿನ್ನಂಗಾಗೈತೆ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಿಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಿಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತುಕೊಂಡು ಮುಡಿಯಂಗಾಗೈತೆ, ಮುಡಿಯಂಗಾಗೈತೆ. ನಿಂತರೆ ಸೊಂಟ ನೋಯುತ್ತೈತೆ, ಕುಂತರೆ ಬೆನ್ನ ಮಲಗತೈತೆ, ನಿಂತರೆ ಸೊಂಟ ನೋಯುತ್ತೈತೆ, ಕುಂತರೆ ಬೆನ್ನ ಮಲಗತೈತೆ, ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತೆ, ಹೋಗಿ ನನಗ ಕುಂದ್ರಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ.